Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರು ನಮಗೆ ಎಷ್ಟು ಸುಂದರವಾದ ಸಂದೇಶ ತಿಳಿಸಿದ್ದಾರೆ. ಪರಿಹಾರವನ್ನು ನಾವು ಮಾಡ್ಕೊಳ್ಳೋದಕ್ಕೆ ಆ ತಂದೆ ದಾರಿಯನ್ನು ತೋರಿಸಿದ್ದಾರೆ. ಗುರುವಾರ ಅಂದರೆ ತಂದೆಗೆ ತುಂಬ ಪ್ರೀತಿಕರವಾದ ಒಂದು ದಿನ. ಆ ತಂದೆ ಇಷ್ಟೊಂದು ಅವಮಾನಗಳನ್ನು ನೀನು ಪಡ್ತಾ ಇದೀಯ ಮಗು, ಆದ್ರೂ ನೀನು ಅಂತ ಇದೀಯ ನಾನು ಇದೀನಾ ಇಲ್ವಾ ಅಂತಂದ್ಬಿಟ್ಟು ನಿನಗೆ ಒಂದೊಂದು ಸಾರಿ ಅನಿಸೋದು ನಿಜ. ಆದರೆ ನಾನು ನಿನ್ನೆಲ್ಲ ಕಷ್ಟಗಳನ್ನು ನೋಡ್ತಾ ಇದ್ದೀನಿ ಮಗು. ಪ್ರತಿಯೊಂದು ಅವಮಾನಗಳು ನೀನು ಯಾವ ರೀತಿ ಪಡ್ತಾ ಇದೀಯಾ, ನಿನ್ನವರೇ ನಿನ್ನನ್ನು ಯಾವ ರೀತಿ ದೂರ ಪಡಿಸಿದ್ದಾರೆ ಅದನ್ನೆಲ್ಲ ನಾನು ನೋಡ್ತಾ ಇದ್ದೀನಿ. ನೀನು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೋ ಅಂತಂದ್ಬಿಟ್ಟು ನಮಗೆ ಸೂಚಿಸುವಂಥದ್ದು ಸ್ನೇಹಿತರೆ. ಹೌದು, ಈ ಪ್ರಪಂಚದಲ್ಲಿ ಎಲ್ಲ ಚೆನ್ನಾಗಿದ್ದರೆ, ಅಂದರೆ ದುಡ್ಡಿದ್ರೆ ಎಂಥವರು ಕೂಡ ನಮ್ಮ ಸಂಬಂಧಿಕರು, ಫ್ರೆಂಡ್ಸು ಎಲ್ಲರೂ ಕೂಡ ನಮ್ಮ ಜೊತೆ ಇರ್ತಾರೆ. ಆದರೆ ನಮ್ಮಲ್ಲಿ ಏನೂ ಇಲ್ಲ ಅಂದರೆ ನಾವು ಕಣ್ಣಿಗೆ ಕಾಣಿಸ್ತಾ ಇದ್ದರು, ನಾವು ಪಕ್ಕದಲ್ಲೇ ಇದ್ದರೂ ಕೂಡ ನಮ್ಮನ್ನು ಅವರು ನೀವು ಚೆನ್ನಾಗಿದ್ದೀರಾ ಅಂತ ಕೂಡ ಕೇಳೋದಿಲ್ಲ. ಪರಿಸ್ಥಿತಿಗಳು ಈ ಥರ ಇರಬೇಕಾದ್ರೆ ಸಮಸ್ಯೆಗಳು ಅನ್ನೋದು ಬೆಟ್ಟದಷ್ಟಿದೆ. ನಮಗೆ ದೇವರೊಬ್ಬರೇ ಗತಿ ಅಂತ ನಾವು ಅಂದ್ಕೊಳ್ತೀವಿ ನೋಡಿ ಸ್ನೇಹಿತರೆ. ಹೌದು, ಎಷ್ಟೋ ಜನ ಈ ಸೊಸೈಟಿಯಲ್ಲಿ ನಮಗೆ ಈ ಸಂಬಂಧಗಳು ಅನ್ನೋದು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಆದರೆ ನಾವು ಯಾರನ್ನೂ ಏನು ಒಂದೊಂದು ಸಾರಿ ಏನು ಹೇಳೋದಕ್ಕಾಗೋದಿಲ್ಲ. ಆದರೆ ಈ ಸಮಸ್ಯೆಗಳು ಅಂತ ಬಂದಾಗ ಈಗ ಮಾರ್ಗಶಿರ ಮಾಸ ಆಗಿರೋದ್ರಿಂದ ಆ ತಂದೆ ಹೇಳ್ತಾ ಇದ್ದಾರೆ, ತಾಯಿ ನೀನು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಮ್ಮ, ಈ ಒಂದು ದೀಪ ಹಚ್ಚು ಅಂತ ನಮಗೆ ಆ ತಂದೆ ತಿಳಿಸುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನಾಳೆ ಗುರುವಾರ ಆಗಿರೋದ್ರಿಂದ ಸಾಯಿನಾಥರಿಗೆ ತುಂಬ ಪ್ರೀತಿಕರವಾದ ಹಾಗೂ ಶಕ್ತಿದಾಯಕವಾದ ದಿನ ಕೂಡ ಹೌದು. ಹಾಗೆ ಲಕ್ಷ್ಮೀದೇವಿಗೂ ತುಂಬ ಮಾರ್ಗಶಿರ ಮಾಸದಲ್ಲಿ ಆ ತಾಯಿಯನ್ನು ಆರಾಧನೆ ಮಾಡ್ತೀವಿ. ಗುರುವಾರ ಆಗಿರೋದ್ರಿಂದ ಯಾರು ಮಿಸ್ ಮಾಡ್ಕೊಳ್ಳದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಯಿನಾಥರೇ ತಿಳಿಸ್ತಾ ಇದ್ದಾರೆ, ಅಮ್ಮ ತಾಯಿ, ಈ ಕಷ್ಟಗಳೆಲ್ಲ ಶಾಶ್ವತವಾಗಿ ಯಾವುದೂ ಇರೋದಿಲ್ಲ, ಅವಮಾನಗಳು ಕೂಡ ಇರೋದಿಲ್ಲ. ನಿನ್ನನ್ನು ಯಾರು ಕಷ್ಟಪಡಿಸಿರ್ತಾರೆ, ಅವಮಾನಗಳು ಪಡಿಸಿರ್ತಾರೆ, ಅವರು ಒಂದಲ್ಲ ಒಂದು ದಿನ ನಿನ್ನ ಹತ್ರ ಬಂದೇ ಬರ್ತಾರೆ ಅಂತ ಭರವಸೆಯನ್ನು ತಂದೆ ನಮಗೆ ಕೊಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ನಿಮಗೆ ಹತ್ತಿರದಲ್ಲೇ ಏನಾದರೂ ಸಾಯಿನಾಥರ ದೇವಸ್ಥಾನ ಇದ್ದರೆ ಯಾವಾಗಲೂ ಅಷ್ಟೇ ಒಂದು ಸಂಕಲ್ಪ ಏನಾದರೂ ಮಾಡಿಕೊಂಡ್ರೆ, ಸಮಸ್ಯೆಗಳು ಅಂತ ಜಾಸ್ತಿ ಆದಾಗ ಸ್ನೇಹಿತರೆ, ನೀವೊಂದು ಬಿಳಿ ಬಟ್ಟೆಯನ್ನು ತಗೊಂಡು ಅದನ್ನು ಅರಿಶಿಣದ ಬಟ್ಟೆ ಮಾಡಿಬಿಟ್ಟು ಯಾರು ಅದರಲ್ಲಿ 11 ರೂಪಾಯಿ ಹಾಕಿ ಸ್ವಲ್ಪ ಈ ಅಕ್ಷತೆಯನ್ನು ಹಾಕಿ, ತಂದೆ ಈ ಕಷ್ಟಗಳನ್ನು ನಮಗೆ ದೂರ ಮಾಡು, ಇದರಿಂದ ನಾವು ತುಂಬ ಕಷ್ಟಪಟ್ಟಿದ್ದೀವಿ, ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಹೇಳ್ಕೊಳ್ತಾ ನೀವು ಆ ಗಂಟನ್ನು ಕಟ್ಬಿಟ್ಟು ಹೋಗಿ ದೇವಸ್ಥಾನದಲ್ಲಿ ಹಾಕ್ಬಿಟ್ಟು ಬನ್ನಿ ಸ್ನೇಹಿತರೆ. ಉಂಡಿಯಲ್ಲಿ ಈ ಪರಿಹಾರಗಳನ್ನು ತಂದೆಯೇ ನಮಗೆ ತಿಳಿಸಿರುವಂಥದ್ದು. ಆ ತಂದೆ ಕೊನೆಯ ಕಾಲದಲ್ಲಿ ಲಕ್ಷ್ಮೀಬಾಯಿ ಅಂತ ಪರಮ ಭಕ್ತೆ ಇರ್ತಾಳೆ. ಆ ಭಕ್ತೆಗೆ ಆ ತಂದೆ ಆ 9 ರೂಪಾಯಿ 11 ರೂಪಾಯಿ ಅಂತ ನಾಣ್ಯಗಳನ್ನು ಯಾವಾಗಲೂ ಅಷ್ಟೇ ಕೊಡ್ತಾ ಇದ್ರಂತೆ. ಅಂದರೆ ಅವರು ನಾಣ್ಯಗಳನ್ನು ಈಸ್ಕೊಳ್ತಾ ಇದ್ದಿದ್ದು ಅದೇ ರೀತಿ, ಅಂದರೆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ದಾನ ಅಂತ ಮಾಡ್ತಾಯಿದ್ರು. ನಾವು ಯಾವಾಗ ದಾನ ಧರ್ಮ ಅಂತ ಜಾಸ್ತಿ ಮಾಡ್ತೀವೋ ಆಗ ನಮಗೆ ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಈಗ ನೀವು ಈ ಸಮಸ್ಯೆಗೆ ಈ ರೀತಿ ಪರಿಹಾರ ಮಾಡಿಕೊಂಡಾಗ ಮತ್ತೊಂದು, ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ಮಾರ್ಗಶಿರ ಮಾಸ ಅಂದ್ರೇ ಅದು ಗುರುವಾರಗಳು ಮಾತ್ರ ತುಂಬ ಶಕ್ತಿದಾಯಕವಾಗಿರುತ್ತೆ. ಮಿಸ್ ಮಾಡ್ಕೊಳ್ಳದೆ ಲಕ್ಷ್ಮೀ ದೇವಿಯ ಫೋಟೋ ಕ್ಲೀನಾಗಿ ಒರೆಸಿ ಕೆಂಪು ಹೂವುಗಳು ಹಾಗೂ ಕೆಂಪು ಬಣ್ಣದ ನೀವು ಏನೇ ಒಂದು ಆ ತಾಯಿಗೆ ಸ್ಯಾರಿ ಏನಾದರೂ ತಗೊಂಡು ಬಂದಿದ್ದರೂ ಕೂಡ ಇಟ್ಟು ಪೂಜೆಯನ್ನು ಮಾಡಬಹುದು. ಇಲ್ಲ ನಾವು ಅಷ್ಟು ಆಡಂಬರದಿಂದ ಮಾಡೋ ಶಕ್ತಿ ಅನ್ನೋ ಈ ಸಾರ ಇಲ್ಲ ನಮಗೆ ಅಂತ ಅಂದ್ಕೊಂಡ್ರೂ ಕೂಡ ತೊಂದರೆ ಏನೂ ಇಲ್ಲ, ನೀವು ಆರಾಮಾಗಿ ಸಿಂಪಲ್ಲಾಗೆ ಮಾಡಬಹುದು. ಆದರೆ ತಪ್ಪದೆ ಈ ಒಂದು ದೀಪ ಹಚ್ಚಿ. ಈ ದೀಪಕ್ಕೆ ಅಷ್ಟು ಶಕ್ತಿ ಇರೋದ್ರಿಂದ ಇರುವ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಮನುಷ್ಯನಿಗೆ ನಾನಾ ರೀತಿಯ ಕಷ್ಟಗಳು ಮನೆಯಲ್ಲಿ ಎಷ್ಟೋ ಜನ ಹೇಳ್ಕೊಳ್ತಾರೆ ಸ್ನೇಹಿತರೆ. ಅಂದರೆ ನಮ್ಮ ಯಜಮಾನ ದುಡಿಯೋದಿಲ್ಲ ಅಕ್ಕ, ನಾನು ಒಬ್ಬಳೇ ಮಕ್ಕಳನ್ನ ಇಟ್ಕೊಂಡು ದುಡಿತಾ ಇದ್ದೀನಿ ಅಂತಂದ್ಬಿಟ್ಟು. ಈ ಹಣಕಾಸಿನ ವಿಚಾರಗಳು ಅಂತ ಬಂದಾಗ ನಿಜವಾಗ್ಲೂ ಒಬ್ಬರೇ ಈ ಹೆಣ್ಮಕ್ಳಾದರೆ ಸಂಸಾರನ ನಡೆಸೋದು ತುಂಬ ಕಷ್ಟ ಆಗುತ್ತೆ. ಮಕ್ಕಳನ್ನ, ಸಂಸಾರ, ಮನೆ, ಬಾಡಿಗೆ, ಫೀಸು, ಈ ಥರ ನಾನಾ ಥರದ ಕಷ್ಟಗಳನ್ನ ಎಷ್ಟೋ ಎದುರಿಸ್ಬೇಕಾಗುತ್ತೆ. ಅದಕ್ಕೆ ಎಲ್ರಿಗೂ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರಬೇಕು. ನಮಗೆ ನಾವು ಇದೀವಿ, ನಮ್ಮ ನೆರಳೇ ನಮಗೊಂದೊಂದು ಸಾರಿ ಆಗಿ ಬರೋದಿಲ್ಲ ಸ್ನೇಹಿತರೆ. ಆ ಥರ ಇರಬೇಕಾದ್ರೆ ನಾವು ದೇವ್ರ ಮೇಲೆ ಭಾರ ಹಾಕಿ ಈ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದರೆ ನಮಗೊಂದು ಆತ್ಮಸ್ಥೈರ್ಯ ಅನ್ನೋದು ಬರಬೇಕು. ಅಂದರೆ ಈ ದೀಪ ಹಚ್ಚಿ ಯಥಾವತ್ತಾಗಿ ನೀವು ಯಾವ ಥರ ಪೂಜೆ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ದೀಪ ಹಚ್ಚಿದಾಗ ಮಾತ್ರ ನೀವು ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಏನಾದರೂ ಹಚ್ಚಿದ್ರೆ ಅದರಲ್ಲಿ 7 ಕಾಳು ಮೆಣಸನ್ನು ಹಾಕಿ ಸ್ನೇಹಿತರೆ, ಮರೆಯದೆ ಆ 7 ಕಾಳು ಮೆಣಸನ್ನು ಹಾಕಿ ದೀಪ ಹಚ್ಚಿದ್ರೆ ಅದೇ ಕಾಳು ಮೆಣಸಿನ ದೀಪ. ಆ ದೀಪವನ್ನು ಮನೆಯಲ್ಲಿ ಯಾರು ಹಚ್ಚುತ್ತಾರೋ ಅವರ ಮನೆಯಲ್ಲಿ ಸಕಲ ಸೌಭಾಗ್ಯ, ಸಂತೋಷ, ಅಭಿವೃದ್ಧಿ ಎಲ್ಲವನ್ನು ಆ ತಾಯಿ ಕೊಟ್ಟು ಕಾಪಾಡ್ತಾಳೆ ಸ್ನೇಹಿತರೆ. ಇದು ಯಾವಾಗಲೂ ಲಕ್ಷ್ಮೀ ದೇವಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರ ಮನೆಯಲ್ಲಿ ತುಂಬಿ ತುಳುಕಾಡುತ್ತೆ ಸಂಪತ್ತು ಅನ್ನೋದು. ಅದು ಗುರುವಾರ ಏನಾದರೂ ನೀವು ಮಾಡಿದ್ರೆ, ಈಗ ಮಾರ್ಗಶಿರ ಮಾಸ ಆಗಿರೋದ್ರಿಂದ ಬಾಬಾನೇ ನಮಗೆ ತಿಳಿಸಿಕೊಟ್ಟಿರುವಂಥದ್ದು ಸ್ನೇಹಿತರೆ. ಈ ದಿನ ನೀವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ, ಆ ತಾಯಿಯ ಪಾದಕ್ಕೆ ನೀವು ನಮಸ್ಕಾರ ಮಾಡಿ ಅಂತಂದ್ಬಿಟ್ಟು. ಅದಕ್ಕೆ ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ದೇವಿಯ ಫೋಟೋ ಅನ್ನೋದು ಇದ್ದೇ ಇರುತ್ತೆ. ಲಕ್ಷ್ಮೀ ದೇವಿಗೆ ನಾವು ಈ ಕಾಳು ಮೆಣಸಿನ ದೀಪ ಯಾರು ಆ ಮನೆಯಲ್ಲಿ ಬೆಳಗುತ್ತಾರೋ ಆ ಮನೆಯಲ್ಲಿ ಎಷ್ಟೇ ನೆಗೆಟಿವಿಟಿ ಕಷ್ಟಗಳಿದ್ದರೂ ಕೂಡ ಅದು ನಿಜವಾಗಲೂ ತೊಲಗೋಗುತ್ತೆ. ಆ ತಂದೆಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಯಾಕಂದರೆ ಸಾಯಿನಾಥರು ನಮಗೆ ಹೇಳ್ತಾ ಇರ್ತಾರೆ, ಇವತ್ತು ನಿನಗೆ ಕಷ್ಟ ಬಂದಿದೆ, ನಿನ್ನ ಎಲ್ಲ ಕಷ್ಟಗಳನ್ನು ನಾನು ತಗೊಳ್ತೀನಿ, ಆದರೆ ಆ ಕಷ್ಟಗಳನ್ನೆಲ್ಲ ನೀನು ಸಹಿಸುವ ಶಕ್ತಿ ನಿನಗೆ ಬರಬೇಕು ಅಂತಂದ್ಬಿಟ್ಟೆ ನಾನು ಸಮಾಧಾನವಾಗಿ ಇದ್ದೀನಿ ಮಗು ಅಂತ ನಮಗೆ ತಿಳಿಸುವಂಥದ್ದು. ನಾವು ಅಂದ್ಕೊಳ್ತೀವಿ ಇಷ್ಟೊಂದು ಕಷ್ಟಗಳು ಬರ್ತಾಯಿದೆ, ಆ ತಂದೆಗೆ ಕರುಣೆ ಇಲ್ವಾ, ಯಾಕೆ ನಮ್ಮ ಮೇಲೆ ಕಣ್ಣೆತ್ತು ಕೂಡ ನೋಡ್ತಾ ಇಲ್ಲ, ನಾವು ಯಾಕೆ ಹಿಂಗಾಗ್ಬಿಟ್ಟಿದ್ದೀವಿ, ಅನಾಥರಾಗಿದ್ದೀವಿ ಅಂತೆಲ್ಲ ನಮಗೆ ಒಂದೊಂದು ಸಾರಿ ಅನಾಥ ಭಾವ ಅಂತ ಮೂಡುತ್ತೆ ನೋಡಿ ಸ್ನೇಹಿತರೆ. ಆಗ ಆ ತಂದೆ ನಮಗೆ ಇನ್ನಷ್ಟು ಬರುವ ಕಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ ಆ ತಂದೆ ನಮಗೆ ಧೈರ್ಯ ಕೊಡುವಂಥದ್ದು. ಅದಕ್ಕೋಸ್ಕರ ಸಮಾಧಾನವಾಗಿ ಆ ತಂದೆ ಹಾಗೇ ಇರ್ತಾರೆ. ಅದನ್ನು ನಾವು ಅಂದರೆ ನಮಗೆ ತಡ್ಕೊಳ್ಳುವ ತಾಳ್ಮೆ ಅನ್ನೋದು ಇರೋದಿಲ್ಲ ಈ ಸಮಸ್ಯೆಗಳನ್ನು. ಅದಕ್ಕೋಸ್ಕರ ನಾವು ಒಂದೊಂದು ಸಾರಿ ದೇವ್ರನ್ನೇ ಬೈಕೊಳ್ತಾ ಇರ್ತೀವಿ, ಈ ಸಮಸ್ಯೆಗಳನ್ನು ದೂರ ಮಾಡ್ತಾ ಇಲ್ಲ ಅಂತ. ಆದರೆ ತಪ್ಪದೆ ನಾಳೆ ಮರೆಯದೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬೆಳಗ್ಗೆ ನೀವು ಯಥಾವತ್ತಾಗಿ ಪೂಜೆ ಮಾಡಿಕೊಂಡಿದ್ದರೂ ಕೂಡ ಸಂಧ್ಯಾಕಾಲದಲ್ಲಿ ಈ ದೀಪವನ್ನು ಹಚ್ಚಿ. ಇದಕ್ಕೆ ಯಾವುದೇ ಒಂದು ಸಮಯ ಇಲ್ಲ. ಸಂಜೆ 6 ಗಂಟೆಯ ಮೇಲೆ ಯಾರು ಈ ಕಾಳು ಮೆಣಸಿನ ದೀಪ ಹಚ್ತಾರೋ ಅವ್ರಿಗೆ ನಿಜವಾಗಲೂ ಆ ತಾಯಿಯ ಆಶೀರ್ವಾದ, ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಸಿಗುತ್ತೆ, ಸಾಯಿನಾಥರ ಆಶೀರ್ವಾದ ತಪ್ಪದೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಸುಲಭವಾದ ವಿಧಾನವನ್ನು ನೀವು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.